ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾ ಇವತ್ತು ನಿಮಗೆ ಒಂದು ಸ್ಪೆಷಲ್ ಆಗಿರುವಂತಹ ಪ್ಲೇಸ್ ತೋರಿಸ್ಬೇಕಂತ ಇದ್ದೀನಿ. ಅದು ಯಾವುದಪ್ಪ ಪ್ಲೇಸ್ ಅಂದರೆ, belagavi ಜಿಲ್ಲೆಯಲ್ಲಿ ಬೈಲಹೊಂಗಲ್ ತಾಲೂಕಿನಲ್ಲಿರುವಂತಹ ಸಂಗೊಳ್ಳಿಯಲ್ಲಿರುವಂತಹ Sangolli Rayanna ನ ಜೀವನ ಚರಿತ್ರೆ ಸಾರುವಂತಹ ರಾಕ್ ಗಾರ್ಡನ್ಗೆ ಬಂದಿದ್ದೇವೆ ನೋಡಿ. ಈ ಥರ ಫುಲ್ ವಿಡಿಯೋ ನಿಮಗಾಗಿ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ ಪ್ಲೀಸ್.
ಇಂಪಾರ್ಟೆಂಟ್.
ಬ್ರಿಟಿಷರ ವಿರುದ್ಧ ಹೋರಾಡಿ ವೀರ ಮರಣ ಹೊಂದಿದ ಕಿತ್ತೂರಿನ ಹುಲಿ ಎಂದು ಕರೆಯಲ್ಪಡುವ Sangolli Rayanna ನ ಸ್ವಾಮಿನಿಷ್ಠೆ, ದೇಶಭಕ್ತಿ, ಸಾಹಸ ಮತ್ತು ಶೌರ್ಯ ಹೆಸರಾಗಿದ್ದ Rayanna ನ ಜೀವನ ಚರಿತ್ರೆ ಹೇಗಿತ್ತು ಎಂಬುದನ್ನು ಅರಿಯಬೇಕೇ?
ಮೇನ್ Sangolli Rayanna ನ ವೀರಪ್ಪ ದೇಸಾಯಿ ಅರಮನೆ.
ಹಾಗಾದರೆ ಬೈಲಹೊಂಗಲ್ ತಾಲೂಕಿನ ಸಂಗೊಳ್ಳಿಯಲ್ಲಿ ನಿರ್ಮಿಸಿರುವಂತಹ ರಾಕ್ ಗಾರ್ಡನ್ಗೆ ಒಮ್ಮೆ ವಿಸಿಟ್ ಮಾಡಲೇಬೇಕು ಫ್ರೆಂಡ್ಸ್. ಹಾಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ Sangolli Rayanna ನ ಜೀವನ ಚರಿತ್ರೆ, ಅವೆಲ್ಲ ಮೂರ್ತಿಗಳ ರೂಪದಲ್ಲಿ ಮಾಡಿರುವಂತಹ ಪ್ರತಿಯೊಂದು ಸ್ಟ್ಯಾಚ್ಯೂಗಳನ್ನು ನಾ ಈ ವಿಡಿಯೋದಲ್ಲಿ ತೋರಿಸುವ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ. Ranichannamma ನ ಬಲಗೈ ಬಂಟ rayanna, ಆತನ ಹುಟ್ಟೂರು ಬೈಲಹೊಂಗಲ್ ತಾಲೂಕಿನ sangolli ನೋಡ್ರಿ. ಈ ಊರಿನ ಹೊರವಲಯದಲ್ಲಿ ತಲೆ ಎತ್ತಿ ನಿಂತಿರುವಂತಹ ಶಿಲ್ಪವನ ಅಂದರೆ ರಾಕ್ ಗಾರ್ಡನ್, Rayanna ನ ಜೀವನ ಚರಿತ್ರೆಯನ್ನು ಸಾರುವಂತಹ ಈ ಗಾರ್ಡನ್ ಅಂತ ಹೇಳ್ಬೋದ್ರಿ. ಮಾತ್ರವಲ್ಲ, ನೋಡಿಯೂ ತಿಳಿದುಕೊಳ್ಳಬಹುದು. Rayanna ನ ಹುಟ್ಟು, ಹೋರಾಟ, ಸಾವು ಪ್ರತಿಯೊಂದನ್ನು ಬಿಂಬಿಸುವ ಸುಂದರ ಶಿಲ್ಪಿಗಳನ್ನು ಇಲ್ಲಿ ಚಿತ್ರಿಸಿದ್ದಾರೆ. ಮತ್ತು ಇದನ್ನ ಶಿಲ್ಪವನದ ಒಳಗೆ ಬಂದರೆ ಸಾಕು, ಕ್ರಾಂತಿವೀರ Sangolli Rayanna ಜೀವನ ಚರಿತ್ರೆಯೇ ಕಣ್ಣೆದುರಿಗೆ ಬಂದು ನಿಲ್ಲುತ್ತದೆ ಎನ್ನಬಹುದು. ಆತನ ಬದುಕು, ಹೋರಾಟದ ಹಲವು ಕ್ಷಣಗಳನ್ನು ಕಲಾಕೃತಿ ರೂಪದಲ್ಲಿ ಕಟ್ಟಿ ಕೊಡಲಾಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಾ ಇರಬಹುದು, ಪ್ರತಿಯೊಂದು ಮೂರ್ತಿಗಳನ್ನು ಅತ್ಯಂತ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ಎನ್ನಬಹುದು.
ಇದೇ ನೋಡಿ ವೀಕ್ಷಕರೇ, ವೀರಪ್ಪ ದೇಸಾಯಿ ಅವರ ಅರಮನೆ.
ಸ್ವತಂತ್ರ ಹೋರಾಟದಲ್ಲಿ Sangolli Rayanna ನೇ ಕಣ್ಣ ಎದುರಿಗೆ ಬಂದು ನಿಂತಹ ಅನುಭವ ಆಗ್ತೈತ್ ನೋಡ್ರಿ.
ನೀವಿಲ್ಲಿ ನೋಡ್ತೀರಿ, ಇವತ್ತು ಸಂಡೇ ಇದ್ದ ಕಾರಣ ಬಹಳಷ್ಟು ಜನ ಬಂದಿದ್ದಾರೆ. ಇದೇ ನೋಡಿ ವೀರಪ್ಪ ದೇಸಾಯಿ ಅವರ ಮನೆ. ಮತ್ತೆ ಹಾಗೆ ಇಲ್ಲಿ ನಿಮಗೊಂದು ಇದನ್ನ ದೃಶ್ಯ ತೋರಿಸ್ತೇನೆ. ರೋಗಪ್ಪ ಮತ್ತು ಅವರ ಕುಟುಂಬದವರು ಪೂಜೆ ಸಲ್ಲಿಸುತ್ತಿರುವ ದೃಶ್ಯ ತೋರಿಸ್.
ನೋಡಿ ಇಲ್ಲಿ ರೋಗಪ್ಪ ಅವ್ರ ಕುಟುಂಬದವರು ಪೂಜೆ ಸಲ್ಲಿಸುತ್ತಿರುವ ದೇವಸ್ಥಾನದಲ್ಲಿ ಇದು ಮನೆ ಕಾಣುತ್ತೆ ಸರ್ ಅವ್ರದ, ವೀರಪ್ಪ ದೇಸಾಯಿ ಅವರ ಮನೆ ನೋಡಿ. ಅಲ್ಲ, ಮನೆ ಸರ್ ಇದು.
ಇಲ್ಲಿ ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಮೂರು ಮೂರು ಅರಮನೆಗಳು ಇಲ್ಲಿ ನೋಡಲು ಸಿಗುತ್ತವೆ.
ನೋಡಿ ಸರ್, ಮಸ್ತ್ ಕಟ್ಟ್ಯಾರ
ಹಾಗೆ ಚೆನ್ನಮ್ಮ ಹಾಗೂ rayanna ಬ್ರಿಟಿಷರೊಂದಿಗೆ ಹೋರಾಡಿದ ಯುದ್ಧ ಭೂಮಿ, ಸೆರೆವಾಸ ಅನುಭವಿಸಿದ ಕಾರಾಗೃಹಗಳು, ವಿಚಾರಣೆ ಎದುರಿಸಿದ ನ್ಯಾಯಾಲಯ, ಶಸ್ತ್ರಾಗಾರ, ಗುಹೆ, ಕುಸ್ತಿ ಅಖಾಡ, ಹೀಗೆ ಪ್ರತಿಯೊಂದು ಸನ್ನಿವೇಶಗಳನ್ನು ಇಲ್ಲಿ ಅದ್ಭುತವಾಗಿ ನಿರ್ಮಿಸಿದ್ದಾರೆ ಎನ್ನಬಹುದು.
ನೋಡಿ ವೀಕ್ಷಕರೇ. ಇದು
10 ಎಕರೆ ಪ್ರದೇಶದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಮಗ್ರ ಜೀವನ ಚರಿತ್ರೆ ಹಾಗೂ ಕಿತ್ತೂರು ಚೆನ್ನಮ್ಮರ ಜೀವನದ ಘಟನೆಗಳನ್ನು ಸಾರುವ 1600ಕ್ಕೂ ಹೆಚ್ಚಿನ ಮೂರ್ತಿಗಳನ್ನು ವಿನ್ಯಾಸಗೊಳಿಸಿ ರಾಕ್ ಗಾರ್ಡನ್ ನಿರ್ಮಿಸಲಾಗಿದೆ ನೋಡಿ ವೀಕ್ಷಕರೇ.
ಶಿಕ್ಷೆ ಕೊಡುವ ದೃಶ್ಯ ಸರ್ ಇದು.
ಈ ದೃಶ್ಯಾವಳಿ ನೋಡಿ ವೀಕ್ಷಕರೇ, ಇದು ಕೆಂಚಮ್ಮಳಿಗೆ ಶಿಕ್ಷೆ ಕೊಡುವಂತಹ ದೃಶ್ಯಾವಳಿ.
ಶಿಕ್ಷೆ ಕೊಡೋ ದೃಶ್ಯ ನೋಡಿ ಸ್ನೇಹಿತರೆ. sangolli ಪಂಚರ ಸಮ್ಮುಖದಲ್ಲಿ ಇನಾಮ ಕಾಯ್ದೆಗೆ ವಿರೋಧ ವ್ಯಕ್ತಪಡಿಸಿದ ಕೆಂಚಮ್ಮಳ ಮೇಲೆ ಕುಲಕರ್ಣಿ ಬಾಳಪ್ಪ ಸಿಟ್ಟುಗೊಂಡು ಸುಂಕದ ಕಟ್ಟೆಗೆ ಕರೆಸಿ ಅವಳ ಬೆನ್ನ ಮೇಲೆ ಸುಂಕದ ಕಲ್ಲು ಹೇರಿಸುವ ಮೂಲಕ ಅವಮಾನಿಸಿದನು.
sangolli ಪಂಚರ ಸಮ್ಮುಖದಲ್ಲಿ ಇನಾಮ್ ಕಾಯ್ದೆಗೆ ವಿರೋಧ ವ್ಯಕ್ತಪಡಿಸಿದ ಕೆಂಚಮ್ಮಳ ಮೇಲೆ ಕುಲಕರ್ಣಿ ಬಾಳಪ್ಪ ಸಿಟ್ಟುಗೊಂಡು ಸುಂಕದ ಕಟ್ಟೆಗೆ ಕರೆಸಿ ಅವಳ ಬೆನ್ನ ಮೇಲೆ ಸುಂಕದ ಕಲ್ಲು ಹೇರಿಸುವ ಮೂಲಕ ಶಿಕ್ಷೆ ವಿಧಿಸುತ್ತಿರುವಂತಹ ದೃಶ್ಯ ನೋಡಿ ಫ್ರೆಂಡ್ಸ್.
ಇಷ್ಟೆಲ್ಲ ಆದರೂ ಕೆಂಚಮ್ಮ ಇನಾಮ ಕಾಯ್ದೆಗೆ ವಿರೋಧ ವ್ಯಕ್ತಪಡಿಸುತ್ತಿರುವ ದೃಶ್ಯ ನೀವಿಲ್ಲಿ ನೋಡ್ತಾ ಇರ್ಬೋದು
ಇದು ಅಂದ್ರೆ ಕೆಂಚಮ್ಮ ಸುಂಕ ಕೊಡಾಕ ವಿರೋಧ ವ್ಯಕ್ತಪಡಿಸಿದ್ರು, ಅದ್ರ ಸಲುವಾಗಿ ಕುಲಕರ್ಣಿ ಬಾಳಪ್ಪ ಶಿಕ್ಷೆ ಕೊಡ್ತಾ ಇದ್ದಾನೆ ನೋಡಿ ಕೆಂಚಮ್ಮಳಿಗೆ.
ನೋಡಿ ಸ್ನೇಹಿತರೆ. ಪಾರಾಗೋ ದೃಶ್ಯ ನೋಡಿ ಸರ್ ಇದು. ಜೈಲಿನಿಂದ ಸಂಗೊಳ್ಳಿ ರಾಯಣ್ಣ ತಪ್ಪಿಸಿಕೊಳ್ಳುತ್ತಿರುವುದು ಇಲ್ಲಿ ನೋಡಿ ಸರ್.
ಜೈಲಿನಿಂದ ಪಾರಾಗುತ್ತಿರುವಂತಹ ಸಂಗೊಳ್ಳಿ ರಾಯಣ್ಣನ ದೃಶ್ಯಾವಳಿ ನೋಡಿ ಇದು.
ಸರ್ ಬೆನ್ನ ಹತ್ತಾರೆ ಅವರು ಜೈಲಿನಿಂದ.
ಅಂದ್ರೆ ತನ್ನ ತಾಯಿ ಮೇಲೆ ದಬ್ಬಾಳಿಕೆ ಮಾಡಿರುವುದನ್ನು ತಿಳಿದ rayanna ಜೈಲಿನಿಂದ ತಪ್ಪಿಸಿಕೊಂಡು ಸಂಗೊಳ್ಳಿಗೆ ಓಡಿ ಹೋಗುತ್ತಿರುವುದನ್ನು ನೀವು ಈ ದೃಶ್ಯಾವಳಿಯಲ್ಲಿ ಕಾಣಬಹುದು ಫ್ರೆಂಡ್ಸ್.
ಚಂಪಾ ಜೈಲಿನ ತಪ್ಪಿಸಿಕೊಂಡು ಸಂಗೊಳ್ಳಿಗೆ ಬಂದ ನೋಡಿ ಸರ್. ಸಂಗೊಳ್ಳಿಗೆ ಬರ್ತಾನೆ ನೋಡಿ, ಜೈಲಿನಿಂದ ತಪ್ಪಿಸಿಕೊಂಡು ಸಂಗೊಳ್ಳಿ ರಾಯಣ್ಣ ನೋಡಿ ಸ್ನೇಹಿತರೆ. ಪೊಲೀಸರು ಬೆನ್ನ ಹತ್ತಿದ್ದಾರೆ.
ಸ್ವತಂತ್ರ ಪೂರ್ವದಲ್ಲಿ ಗ್ರಾಮಗಳ ಜನಜೀವನ ಹೇಗಿತ್ತು ನೋಡಿ ಫ್ರೆಂಡ್ಸ್. ಈ ದೃಶ್ಯಾವಳಿಯಲ್ಲಿ ಪ್ರತಿಯೊಂದು ಶಿಲ್ಪಗಳನ್ನು ನೋಡುತ್ತಿದ್ದರೆ ನಾವೇ ಒಂದು ಕ್ಷಣ ಮೈ ಮರೆತು ಬಿಡುವಷ್ಟು ಅದ್ಭುತವಾಗಿ ಶಿಲ್ಪಗಳನ್ನು ಕೆತ್ತಿದ್ದಾರೆ ಮತ್ತು ಶಿಲ್ಪಗಳಿಗೆ ಜೀವ ತುಂಬಿದ್ದಾರೆ ನೋಡಿ ಫ್ರೆಂಡ್ಸ್.
ಆಗಿನ ಕಾಲದ ಮನೆಗಳು ಹೆಂಗಿದ್ವು ನೋಡಿ ಸರ್, ಭಾರಿ. ಆಗಿನ ಕಲ್ಚರ್ ಬೇರೆ ಸರ, ಭಾಳ ಚೆನ್ನಾಗಿ ಮಾಡ್ಯಾರ ಸರ್.
ಮತ್ತು ಮನೆಯ ಅಂಗಳದಲ್ಲಿ ಆಡು, ಕುರಿ, ಹಸುಗಳನ್ನು ಸಾಕಿರುವುದನ್ನು ಈ ಕಾಣಬಹುದು ನೋಡಿ ಈ ದೃಶ್ಯಾವಳಿಗಳಲ್ಲಿ. ಇನ್ನೂ ಇಂತಹ ಹಲವಾರು ದೃಶ್ಯಾವಳಿಗಳು ಕಾಣಲು ಸಿಗುತ್ತವೆ. ಬನ್ನಿ ಮುಂದಕ್ಕೆ ನೋಡೋಣ, ಯಾಕಂದ್ರೆ ಇನ್ನೇ ತುಂಬಾ ನೋಡುವ ಶಿಲ್ಪಗಳಿದ್ದಾವೆ, ಮುಂದಕ್ಕೆ ನೋಡೋಣ.
ಆ ಆ ಹಗ್ಗಗಳು ಕರೆ ಕರೆ ಎಲ್ಲಾರು ಅದಕ್ಕೆ.
ಆಕೊಬ್ಬಾಕೆ ಅಲ್ಲ, ಎಲ್ಲಾರು ಅಂತಾರ.
ಒಟ್ ಕರೆ ಕರೆನ.
Sangolli ಯ ಕುಲಕರ್ಣಿ ಬಾಳಪ್ಪ ತನ್ನ ಮೇಲೆ ಹಲ್ಲೆ ನಡೆಸಿದಂತಹ Sangolli ರಾಯಣ್ಣನಿಗೆ ಬುದ್ಧಿ ಕಲಿಸಬೇಕಂತ ತೀರ್ಮಾನಿಸ್ಕಾಸ್ರಿ ಕಂದಾಯ ನಿರಾಕರಿಸಿದ ಇನಾಂ ಭೂಮಿ ಮುಟ್ಟುಗೋಲು ಹಾಕಿಕೊಳ್ಳುವ ವರದಿಯನ್ನು ಸಂಕಾವ ಹಮಾಲ್ದಾರನಿಗೆ ನೀಡುತ್ತಿರುವಂತಹ ದೃಶ್ಯಾವಳಿ ನೋಡಿ ಫ್ರೆಂಡ್ಸ್ ಇದು.
ಜಮೀನು ಮುಟ್ಟುಗೋಲು ವರದಿ. ಕುಲಕರ್ಣಿ ಬಾಳಪ್ಪ ತನ್ನ ಮೇಲೆ ಹಲ್ಲೆ ನಡೆಸಿದ Sangolli ರಾಯಣ್ಣನಿಗೆ ಬುದ್ಧಿ ಕಲಿಸಬೇಕೆಂದು ತೀರ್ಮಾನಿಸಿ ಕಂದಾಯ ನಿರಾಕರಿಸಿದ ಇನಾಮು ಭೂಮಿ ಮುಟ್ಟುಗೋಲು ಹಾಕಿಕೊಳ್ಳುವ ವರದಿಯನ್ನು ಹವಾಲ್ದಾರರಿಗೆ ನೀಡುತ್ತಿರುವ ದೃಶ್ಯ. ಇದನ್ನ ಮುಟ್ಟ ಹಾಕಿದ್ರು.
ಹಾವೇರಿ ಜಿಲ್ಲೆಯ ಗೋಟಗೋಡೆಯ ಕಲಾವಿದರು ಇದನ್ನ ಈ ಶಿಲ್ಪಗಳನ್ನು 3 ವರ್ಷಗಳಿಂದ ನಿರ್ಮಿಸುವ ಕಾಯಕದಲ್ಲಿ ನಿರತರಾಗಿದ್ದರು ನೋಡಿ ಫ್ರೆಂಡ್ಸ್. ಅಂದ್ರೆ ಈ ಶಿಲ್ಪಗಳನ್ನು ನಿರ್ಮಿಸಕ 3 ವರ್ಷ ತೆಗೆದುಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಸುಮಾರು 15 ಕೋಟಿ ವೆಚ್ಚದಲ್ಲಿ ಈ ಸುಂದರವಾದ ರಾಕ್ ಗಾರ್ಡನ್ ಅನ್ನು ನಿರ್ಮಿಸಿದ್ದಾರೆ ಎನ್ನಬಹುದು. ಮತ್ತು ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ ಕ್ರಾಂತಿವೀರ ಸಂಗೊಳ್ಳಿರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚಿಸ್ಕಸ್ರ sangolli ಗ್ರಾಮದ ಹೊರವಲಯದಲ್ಲಿ 110 ಎಕರೆ ಭೂ ಪ್ರದೇಶವನ್ನು ರಾಯಣ್ಣನ ಸೈನಿಕ ಶಾಲೆ ಸೇರಿದಂತೆ ಇತರ ಅಭಿವೃದ್ಧಿ ಕಾಮಗಾರಿಗಳಿಗೆ ನಿಗದಿಪಡಿಸಿ ಸುಮಾರು 767.67 ಕೋಟಿ ಅನುದಾನವನ್ನು ಮೀಸಲಿಡಲಾಗಿತ್ತು ನೋಡಿ ಫ್ರೆಂಡ್ಸ್ ಇದಕ್ಕೆ.
ಏನು ಸೊಲಾಪುರದ ದರೋಡೆಕೋರನ ಹಾಕಿ ದೇಸಾಯಿ ಸೊಲಾಪುರ ದರೋಡೆಕೋರನ ಹಾಕಿ ನೋಡಿ ಸ್ನೇಹಿತರೆ, ಡೋರಿ ಹಳ್ಳದಲ್ಲಿ Sangolli ರಾಯಣ್ಣ ಬಂಧನ ಮಾಡುತ್ತಿರುವ ನಿಮಗೆ ತೋರಿಸ್ತೀನಿ ಆ ದೃಶ್ಯ ಇದು.
ಅದರಂತೆ ಕೂಡ ಈಗ Sangolliಯಲ್ಲಿ ಹೊರವಲಯದಲ್ಲಿ ನಿರ್ಮಿಸಿರುವ ರಾಕ್ ಗಾರ್ಡನ್ ಅನ್ನು ಕೂಡ ನೋಡುಗರ ಗಮನ ಸೆಳೆಯುವಂತೆ ಮಾಡಿದ್ದಾರೆ ಮತ್ತು ದಿನೇ ದಿನೇ ಪ್ರವಾಸಿಗರನ್ನು ಸೆಳೆಯುತ್ತಿದೆ ಎನ್ನಬಹುದು.
ಧಾರವಾಡ ತಾಲೂಕಿನ ಡೋರಿ ಗ್ರಾಮದ ಹತ್ತಿರ ಇರುವ ಹಳ್ಳದಲ್ಲಿ Sangolli ರಾಯಣ್ಣ ಸ್ನಾನ ಮಾಡುತ್ತಿರುವ ಸಂದರ್ಭದಲ್ಲಿ 8 ಏಪ್ರಿಲ್ 1830ರಂದು ಬೆಳಿಗ್ಗೆ ಪಟದಮ್ಮನವರ ಲಕ್ಕಪ್ಪ Sangolli ರಾಯಣ್ಣನ ಖಡ್ಗ ತೆಗೆದುಕೊಂಡು ಓಡುತ್ತಿದ್ದಾನೆ. ಕೆರೆಯ ಸುತ್ತುವರೆದ ಆಂಗ್ಲ ಸೇನೆ Sangolli ರಾಯಣ್ಣ ಬಂಧಿಸುತ್ತಿರುವ ದೃಶ್ಯ ನೋಡಿ ಸ್ನೇಹಿತರೆ. ಸುತ್ತು ಕಡೆಯೆಲ್ಲ ಆಂಗ್ಲರು ಸುತ್ತುವರೆದು Sangolli ರಾಯಣ್ಣನನ್ನು ಬಂಧಿಸಿರುತ್ತಿರುವ ದೃಶ್ಯ ಡೋರಿ ಹಳ್ಳದಲ್ಲಿ. ಇದೇ ನೋಡಿ ಸ್ನೇಹಿತರೆ, Sangolli ರಾಯಣ್ಣನನ್ನು ಗಲ್ಲಿಗೆ ಏರಿಸಿದಂತಹ ಸ್ಥಳ. ಸ್ಥಳ ಅಂದ್ರೆ ಅದು ಸ್ಟ್ಯಾಚ್ಯೂ ಮಾಡಿದ್ದ. ಎಲ್ಲಾರು ಎಷ್ಟು ಎಷ್ಟು ಜನ ಸೇರ್ಯಾರ.
ते पाशी झाड नंदगडातलं नंदगडाच्या झाडापाशी गल्ला
हम्म.
आहे तो वाटत भाई नंदगडात लय मोठा झाड आहे, लय मोठा.
रडवल्या.
बायका रडवल्या.